ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ನಾಡಿನಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ಹಿನ್ನೆಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಂಕ್ರಾಂತಿ ರಂಗೋಲಿಯಲ್ಲಿ ವಿಶೇಷತೆ ಹಾಗೂ ವಿಭಿನ್ನ ಶೈಲಿಯಲ್ಲಿ ಮಹಿಳೆಯರು ಬಿಡಿಸಿರುವುದು ಕಂಡುಬಂದಿದೆ. ಹೌದು, ಚಳ್ಳಕೆರೆ ನಗರದ ತ್ಯಾಗರಾಜನಗರದ ಮಲ್ಲೇಶ್ವರ ಶಿವಲೀಲಾ ಎಂಬುವವರ ಮನೆ ಮುಂದೆ 2026ನೇ ಸಂಕ್ರಾಂತಿಗೆ ಕುಂಭಮೇಳದ ಸಾಧುಗಳ ಚಿತ್ರ ಬಿಡಿಸುವ ರಂಗೋಲಿ ನೋಡುಗರ ಕಣ್ಮನ ಸೆಳೆಯುತ್ತದೆ. ಅದರಂತೆ ಕಳೆದ ಹಲವು ವರ್ಷಗಳಿಂದ ಸಂಕ್ರಾಂತಿ ಹಬ್ಬದಂದು ವಿಭಿನ್ನ ಹಾಗೂ ವಿಶೇಷವಾದ ರಂಗೋಲಿ ಹಾಕುವಲ್ಲಿ ಇಲ್ಲಿನ ಮಹಿಳಾಮಣಿಯರು ಮುಂಚೂಣಿಯಲ್ಲಿ ಇದ್ದಾರೆ. ಅದರಂತೆ ಪ್ರತಿ ವರ್ಷವೂ ಕೂಡ ಒಂದು ವಿಶೇಷವಾದ ರಂಗೋಲಿ ಬಿಡಿಸುವ ಮೂಲಕ ಮಾದರಿಯಾಗಿದ್ದಾರೆ. ಅದರಂತೆ ಈ ಬಾರಿ ಕುಟುಂಬದ ಸಹಕಾರದೊಂದಿಗೆ ವೇದ ಅವರು ಕುಂಭಮೇಳದ ಸಾಧುಗಳ ಚಿತ್ರ ಬಿಡಿಸಿ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇನ್ನು ವೇದಾರವರು ಮಾತನಾಡಿ, ಪ್ರತಿ ವರ್ಷವೂ ಕೂಡ ಆಯಾ ವರ್ಷದ ವಿಶೇಷತೆಯನ್ನ ರಂಗೋಲಿ ಮೂಲಕ ಚಿತ್ರಿಸುವುದು ಹವ್ಯಾಸವಾಗಿದೆ. ಅದರಂತೆ ಈ ಬಾರಿ ಪ್ರಪಂಚದ ಅಪಾರ ಭಕ್ತರನ್ನ ಸೆಳೆಯುವ ಮಹಾಕುಂಭಮೇಳ ತನ್ನದೇ ಆದ ಹಿರಿಮೆ ಹೊಂದಿದೆ. ಶುದ್ಧತೆ ಮತ್ತು ಏಕತೆಯ ಸಂಕೇತ ಸೂಚಿಸುವ ಕುಂಭಮೇಳ ಈ ಬಾರಿ ಮಕರ ಸಂಕ್ರಾಂತಿ ಹಬ್ಬದಂತೆ ರಂಗೋಲಿ ಬಿಡಿಸಿರುವುದು ಸಂತೋಷ ತಂದಿದೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ಕುಟುಂಬದ ಸಹಕಾರದೊಂದಿಗೆ ಮೂಡಿಬಂದ ರಂಗೋಲಿಗೆ ಮಲ್ಲೇಶ್ವರ ಶಿವಲೀಲಾ, ವೇದ, ಪ್ರಶಾಂತ ಮಕ್ಕಳ ಸಹಕಾರದಿಂದ ಮೂಡಿಬಂದಿದೆ ಎನ್ನಲಾಗಿದೆ.
ನಾನು ಚಳ್ಳಕೆರೆಯಲ್ಲಿ ವಾಸವಾಗಿರುತ್ತೇನೆ. ಪ್ರತಿ ವರ್ಷ ನಾನೇನು ರಂಗೋಲಿ ಹಾಕ್ತಾ ಇದ್ದೆ, ಆ ವರ್ಷ ಏನು ವಿಶೇಷತೆ ಇರುತ್ತೆ ಅದನ್ನೇ ರಂಗೋಲಿ ಹಾಕ್ತಾ ಇದ್ದೆ. ಸೊ ಲಾಸ್ಟ್ ಟೈಮ್ ಏನಿದೆ ಮಹಾಕುಂಭ ಆಗಿದೆ. ಸೊ ಆ ಮಹಾಕುಂಭ ರೆಪ್ರೆಸೆಂಟ್ ಮಾಡೋದಕ್ಕೋಸ್ಕರ ನಾನು ಈ ರಂಗೋಲಿ ಹಾಕಿದ್ದೆ. ಈ ರಂಗೋಲಿ ಬಂದು ಈ ಮಹಾಕುಂಭದೇನಿದೆ ಶುದ್ಧತೆ ಮತ್ತು ಏಕತೆಯನ್ನು ಸೂಚಿಸುತ್ತದೆ. ಅದಕ್ಕೋಸ್ಕರ ಈ ರಂಗೋಲಿ ಚೂಸ್ ಮಾಡಿ ಹಾಕಿದ್ದೀನಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ವರ್ಷ ವರ್ಷ ಇದೇ ಥರ ಎಲ್ಲ ವೆರೈಟಿ ವೆರೈಟಿ ಹಾಕ್ತೀರಾ ನೀವು?
ಆ ವರ್ಷದಲ್ಲಿ ಏನು ವಿಶೇಷತೆ ಇರುತ್ತಲ್ಲ ಅದನ್ನೇ ನಾನು.
ಕುಂಭಮೇಳದ್ದು ಏನಾನ ಮಾತಾಡ್ತೀರಾ?
ಕುಂಭಮೇಳ ಅಂತಂದ್ರೆ ಅದೇ ಶುದ್ಧತೆ ಮತ್ತೆ ಏಕತೆಯನ್ನು ಸೂಚಿಸುತ್ತದೆ. ಅದಕ್ಕೋಸ್ಕರ ನಾನು ಇದನ್ನ ಹಾಕಿದ್ದೀನಿ.
ನಿಮ್ಮ ಹೆಸರು ಮೇಡಮ್?
ವೇದ.
ವೇದ ಮೇಡಮ್, ಓಕೆ ಮೇಡಮ್.
ಅಪ್ಪ ಮಲ್ಲೇಶ್ವರ ಮತ್ತೆ ಶಿವಲೀಲಾ, ಗಂಡ ಪ್ರಶಾಂತ್.
ಹ್ಞೂ. ಪ್ರಶಾಂತ್.
ಇವ್ರು ದೊಡ್ಡಮ್ಮ ಮಕ್ಕಳು.
ಹಾಂ.
ಗೇಟ್ ಏನು ಬೀಳಲ್ವಾ ಅಲ್ಲಿ?
ಒಳಗೆ.